ಭಾಳ ಖುಷಿ ಅನ್ಸುತ್ತೆ ಈ ವೇದಿಕೆ ಮೇಲೆ ನಿಂತು ಮಾತಾಡೋಕ್ಕೆ. ಯಾಕಂತಂದ್ರೆ ಮೊದಲನೇದಾಗಿ ಧನು ಅವರು ಆಗ್ಲೇ ದೀಪಣ್ಣ ಹೇಳ್ದಂಗೆ ಪಮ್ಮಿ ಅಂತ ಹೇಳಿದ್ರೇನೆ ನಮಗೆ ಇನ್ನೂ ಖುಷಿ ಅನ್ಸುತ್ತೆ. ಯಾಕಂದ್ರೆ 10 ವರ್ಷದ ಸ್ನೇಹಿತ, ನನ್ನ ಒಂದು ಜರ್ನಿ ಸ್ಟಾರ್ಟ್ ಆದಾಗಿಂದ ನೋಡಿರೋ ಅಂಥ ಒಬ್ಬ ಗೆಳೆಯ. ಯೂಶ್ವಲ್ ಆಗಿ ಎಲ್ಲರೂ ಕನಸಿರುತ್ತೆ, ಅಂದ್ರೆ ನಾನು ಆ್ಯಕ್ಟ್ ಮಾಡಬೇಕು, ಅಭಿನಯಿಸ್ಬೇಕು ಆ್ಯಂಡ್ ನಾಯಕ ನಟರಾಗಿ ತೆರೆ ಮೇಲೆ ಬರ್ಬೇಕನ್ನೋದಿರುತ್ತೆ. ಭಾಳಷ್ಟು ಜನ ಇಷ್ಟಪಟ್ಟು ನಾಯಕ ನಟರಾಗ್ತಾರೆ ಆ ಥರ. ಆದರೆ ಕೆಲವೊಬ್ರು ಅಂದ್ರೆ ತುಂಬಾ ಜನ ಇಷ್ಟಪಟ್ಟು ಆಸೆ ಆಸಕ್ತಿ ಎರಡನ್ನೂ ಇಟ್ಕೊಂಡು ನಾಯಕರಾಗಬೇಕು ಅಂತ ಬರ್ತಾರೆ. ಆದ್ರೆ ಕೆಲವೊಬ್ರು ಸಿದ್ಧತೆಗಳನ್ನ ಮಾಡ್ಕೊಂಡು ಬರ್ತಾರೆ, ಅದು ಕೆಲವೊಬ್ರು ಮಾತ್ರನೇ ಆ ಸಿದ್ಧತೆಗಳನ್ನ ಮಾಡ್ಕೊಂಡ್ ಬರ್ತಾರೆ. ಅಂತ ಒಂದು ಸಾಲಿನಲ್ಲಿ ಧನುಷ್ ಅವರು ಸೇರ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತಂದ್ರೆ ಒಂದು 4 ವರ್ಷದಿಂದನೂ ಕೂಡ ಸಿಕ್ಕದಾಗೆಲ್ಲ cinema ಮಾಡ್ತೀನಿ, ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ. ಆಲ್ರೆಡಿ ನಿರ್ದೇಶಕರ ಜೊತೆ ಒಂದು 3.5 ವರ್ಷದ ಒಂದು ಜರ್ನಿ ಅಂತಾನೆ ಅನ್ಬೋದು. ಬಹಳ ಖುಷಿ ಅನ್ಸುತ್ತೆ ಈ ಒಂದು ವೇದಿಕೆನಲ್ಲಿ ಈ ತೆರೆ ಮೇಲೆ ಆ ಒಂದು ಸಾಂಗ್ ನೋಡಕ್ಕೆ. ಒಂದು ಸ್ವಾಗ್ ಇದೆ. ಯೂಶ್ವಲ್ ಆಗಿ ನಾವು ಅಂತ ಇರ್ತೀವಿ, ನಾಯಕ ನಟರು ಅಂದಾಗ ನಡ್ಕೊ ಬಂದ್ರೆ ಒಂದು ಸ್ವಾಗ್ ಇರಬೇಕು, ಒಂದು ಸ್ಟೈಲ್ ಇರಬೇಕು ಅಂತ. ಅವೆಲ್ಲ ಕಾಣಿಸ್ತಾ ಇದೆ. ಆ್ಯಂಡ್ ಯಾವತ್ತೂ ಕೂಡ ಕನ್ನಡಿಗರು ಒಂದು ಒಳ್ಳೆ ವಿಷಯ ಇದ್ರೆ, ಒಂದು ಒಳ್ಳೆ ವಿಚಾರ ಇದ್ರೆ, ಅಥವಾ ಎಲ್ಲಿ ಒಂದು ಶ್ರದ್ಧೆ, ಒಂದು ಭಯ ಭಕ್ತಿ ಇರುತ್ತೆ, ಅಲ್ಲಿ ಯಾವತ್ತೂ ಕೂಡ ಗೆಲುವನ್ನ ಕೊಟ್ಟಿದ್ದಾರೆ. ಖಂಡಿತ ನನ್ನ ಕಡೆಯಿಂದ ಈ ಎಂಟೈರ್ ಟೀಮ್ಗೆ ಶುಭವಾಗ್ಲಿ ಅಂತ ಕೇಳ್ಕೊಂತೀನಿ. ಇನ್ನು ನಾಗಭೂಷಣ್ ಅವ್ರ ಬಗ್ಗೆ ಮಾತಾಡಬೇಕು. ತುಂಬ ವರ್ಷ ನಾನು ನೋಡ್ದಂಗೆ ಸಹಾಯಕ ನಿರ್ದೇಶಕರಾಗಿ ಬಹಳಷ್ಟು ಸಿನಿಮಾಗಳ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಒಂದು ವಾರ ಸತತವಾಗಿ ನನಗೆ ಫೋನ್ ಮಾಡ್ತಾನೆ ಇದ್ರು, ಬರ್ತೀನಿ ಬರ್ತೀನಿ ಬರ್ತೀನಿ, ಒಂಚೂರು ಅರ್ಜೆಂಟ್ ಮಾತಾಡ್ಬೇಕಂತ. ಒಂದಿನ ಬಂದ ತಕ್ಷಣ ಸರ್ಪ್ರೈಸ್ ಕೊಟ್ಬಿಟ್ರು, ನಾನು ಡೈರೆಕ್ಟ್ ಮಾಡ್ತಾ ಇದ್ದೀನಿ, ಡೈರೆಕ್ಷನ್ ಶುರು ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಅಂತ. ಆ್ಯಂಡ್ ಹೀರೋ ಯಾರು ಅಂತ ಕೇಳಿದೆ, ಅಂದ್ರೆ ಯಾರಿಗೆ ನಿರ್ದೇಶನ ಮಾಡ್ತಿದ್ದೀರಾ ಅಂತ. ಹೆಸರು ಹೇಳಿದ್ರು, ನನಗೆ ಸಡನ್ ಕನ್ಫ್ಯೂಸ್ ಆಗ್ಬಿಡ್ತು, ಗೊತ್ತಾಗ್ಲಿಲ್ಲ. ಆಮೇಲೆ ಯಾರು ನಮ್ಮ ಪಮ್ಮಿನಾ ಅಂತಂದೆ. ಆಮೇಲೆ ಇವರು ಸಾಹೇಬ್ರು ಒಂದು ಹಾಫ್ ಅನ್ ಅವರ್ ಬಿಟ್ಕೊಂಡ್ ಬಂದ್ರು, ಸರ್ಪ್ರೈಸ್ ಕೊಟ್ರು, ಒಂದು ಸಾಂಗ್ ಬರ್ಕೊಡಿ ಅಂತ ಹೇಳಿದ್ರು. ನಾನು ಯಾವಾಗಲೂ ಅಷ್ಟೇ, ನಾನು ಯಾವಾಗಲೂ ಕೂಡ ಸಾಂಗ್ ಬರಿಬೇಕು ಅಂದಾಗ ಅದು ಯಾರದೇ ಆಗಿರಲಿ, ನಾಯಕ ನಟರು ಹೊಸಬ್ರಿರ್ಲಿ ಅಥವಾ ಸ್ಟಾರ್ಸ್ ಇರಲಿ, ನನಗೆ ಭಾಳ ಖುಷಿ ಅನ್ಸುತ್ತೆ ಬರವಣಿಗೆ ಅನ್ನೋದು. ಆ್ಯಂಡ್ ನಾನು ನನಗೆ ತೃಪ್ತಿ ಆಗಂಟನೂ ಬರೀತಾನೆ ಇರ್ತೀನಿ. ಬಹುಶಃ ಒಂದು 6ನೇ ವರ್ಷನ್ನು ಬರೆದು ಎಲ್ಲ ಧರ್ಮವೀರ್ ಸರ್ ಫೋನ್ ಮಾಡ್ತಾರೆ, ನಾನು ಈ cinema ಮ್ಯೂಸಿಕ್ ಮಾಡ್ತಾ ಇದೀನಿ ಅಂತ. ಭಾಳ ಖುಷಿ ಅನ್ಸುತ್ತೆ. ಯಾಕಂದ್ರೆ ಧರ್ಮವೀರ್ ಸರ್ ಜೊತೆ ನಾನು ಭಾಳಷ್ಟು ಹಿಟ್ ಹಾಡುಗಳಿದೆ. ಎಸ್ಪೆಷಲಿ ಚಿರುವಣ್ಣ ನೋಡಿದ ತಕ್ಷಣ ನೆನಪಾಯ್ತು, ಶಾನೆ ಟಾಪ ಒಳ್ಳೆ ಸಾಂಗ್ ಇದೆ. ಆ್ಯಂಡ್ ವರ್ಕ್ ಮಾಡಕ್ ಭಾಳ ಖುಷಿ ಅನ್ನಿಸ್ತು. ಸಾಂಗ್ ಎಲ್ಲ ಬರೆದ್ವಿ, ಸುಮ್ಮನೆ ಸಡನ್ ಆಗಿ ಸ್ಟುಡಿಯೋಗೆ ಬನ್ನಿ ಅಂದ್ರು. ನೋಡಿದ್ರೆ ಇದೊಂದು ಟ್ರ್ಯಾಕ್ ಆಡ್ಬಿಡಿ ಅಂತಂದ್ರು. ನನಗೂ ಸರ್ಪ್ರೈಸ್, ನಿಮಗೆಲ್ಲ ಏನ್ ಸರ್ಪ್ರೈಸ್ ನೋಡ್ತಾ ಇದ್ದೀರಾ, ನನ್ನ ಟ್ರ್ಯಾಕ್ ಆಡ್ಸಿದ್ದಷ್ಟೇ, ನೋಡಿದ್ರೆ ಅದನ್ನೇ ಇಟ್ಬಿಟ್ಟಿದ್ದಾರೆ ಇಲ್ಲಿ ಸಾಂಗು. ಆ್ಯಂಡ್ ತುಂಬಾ ಜನ ಸಿಂಗರ್ಸ್ ಬೇಜಾರು ಮಾಡ್ಕೋತಾರೆ, ದಯವಿಟ್ಟು ನಾನು ಆ ಒಂದು ಸಿಂಗಿಂಗ್ ಆ ಒಂದು ಕ್ಷೇತ್ರಕ್ಕೆ ಬರಲ್ಲ. ಆ್ಯಂಡ್ ಸುಮ್ಮನೆ ಆ್ಯಂಡ್ ಯಾವಾಗಲೂ ನಿರ್ದೇಶಕರ ಖುಷಿ ಅಷ್ಟೇನೆ, ಅವರ ಒಂದು ಪ್ರೀತಿ.
ಇಲ್ಲ ಇಲ್ಲ, ಅದಿತಿ ಅವ್ರ ಜೊತೆ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗುತ್ತೆ.
ಯಾಕಂತಂದ್ರೆ ಪ್ರತಿ cinema ಒಂದು ಹಾಡಿರ್ಬೋದು, ಇನ್ನೊಂದಿರ್ಬೋದು, ನಾನು ಲಿರಿಕ್ಸಿಸ್ಟ್ ಆಗಿ ಬರೆಯಕ್ಕೆ ಶುರು ಮಾಡಿದಾಗ ನಾನು ಯೋಚನೆ ಮಾಡೋದೊಂದೇ, ನಿರ್ದೇಶಕರ ಕನಸಿಗೆ ನಾವು ಬರಿತಾ ಇರ್ತೀವಿ, ಅವ್ರಿಗೆ ತೃಪ್ತಿ ಆದ್ರೆ ನಮ್ಗೆ ಅದೇ ಮೊದಲು ಗೆಲುವು. ಸೊ ಅದರಿಂದ ಈಗ ಪ್ರಮೋಷನಲ್ ಸಾಂಗ್ ರಿಲೀಸ್ ಆಗ್ತಾ ಇದೆ. kannada ಚಿತ್ರರಂಗಕ್ಕೆ ನಾಯಕ ನಟರಾಗಿ ಪಾದಾರ್ಪಣೆ ಮಾಡ್ತಿದ್ದಾರೆ ಧನುಷ್ ಅವರು, ಆ್ಯಂಡ್ ನಿರ್ದೇಶಕರಾಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ ನಾಗಭೂಷಣ್ ಅವರು, ಆ್ಯಂಡ್ ಮಹೇಶ್ವತಿ ಕಂಬೈನ್ಸ್ ನಿರ್ಮಾಪಕರು ಅಷ್ಟೇ, ಹೊಸ ನಿರ್ಮಾಪಕರು. ಶುಭವಾಗ್ಲಿ ಎಂಟೈರ್ ಟೀಮ್ಗೆ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಎಂಟೈರ್ ಟೀಮ್ನ ಬ್ಲೆಸ್ ಮಾಡಿ ಅಂತ ನನ್ನ ಕಡೆಯಿಂದ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು.
ಅಂದ್ರೆ ಇವಾಗ ನಮ್ಮ ಇಂಡಸ್ಟ್ರಿ ಬಗ್ಗೆ ಮಾತಾಡ್ಬೇಕಂದ್ರೆ ಆಚೆ ಏನಾಗುತ್ತೆ ಅಂದ್ರೆ ಜನಗಳು ಪಿಕ್ಚರ್ ನೋಡ್ತಾ ಇಲ್ಲ, ಥಿಯೇಟರ್ಗೆ ಬರ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ವಿಷಯ. ಇಂಥ ಒಂದು ನೆಗೆಟಿವ್ ಅಟ್ಮಾಸ್ಫಿಯರ್ ಇರೋ ಟೈಮಲ್ಲಿ ಒಂದು ಹೊಸ ಪ್ರೊಡ್ಯೂಸರ್ ಬರ್ತಾ ಇದ್ದಾರೆ. ಇವ್ರನ್ನ ನಾವು ಖಂಡಿತ ಎನ್ಕರೇಜ್ ಮಾಡಿ ಅವ್ರನ್ನ ಇಂಡಸ್ಟ್ರಿಗೆ welcome ಮಾಡಬೇಕು. ಈ ಒಂದು ನೆಗೆಟಿವ್ ಟೈಮಲ್ಲಿ ಧೈರ್ಯ ಮಾಡಿ ಒಂದು ಪಿಕ್ಚರ್ ಡೈರೆಕ್ಷನ್ ಮಾಡಕ್ ಬಂದಿದ್ದಾರೆ ನಾಗಭೂಷಣ್ ಅವರು. ಅವ್ರಿಗೂ ನಾವು ಎಕ್ಸ್ಟ್ರಾ welcome ಮಾಡಬೇಕು. ನಮ್ಮ ಹೀರೋ ಅವ್ರಿಗೆ ಇನ್ನೂ ಎಕ್ಸ್ಟ್ರಾ welcome ಮಾಡಬೇಕು. ಹೊಸ ಟೀಮ್ ಹೊಸ ಟೀಮ್ ಅಂತ ಅಂತ ಇದೀವಿ, ಆದ್ರೆ ಇಲ್ಲಿ ನಮ್ಮ ಹಿರಿಯರಾದ ರೇವಣ್ಣ ಸರ್ ಇದ್ದಾರೆ, ಉಮಾಪತಿ ಸರ್ ಇದ್ದಾರೆ, ದೀಪಕ್ ಸರ್ ಇದ್ದಾರೆ, ಚೇತು ಅವರು ಇದ್ದಾರೆ, ಮಹೇಶ್ ಅವರು ಇದ್ದಾರೆ. ಇವರೆಲ್ಲರ ಆಶೀರ್ವಾದ ಈ ಟೀಮ್ ಮೇಲೆ ಇದ್ರೆ ಇವ್ರು ಯಾರು ಹೊಸಬ್ರಲ್ಲ, ನಾಳೆ ಖಂಡಿತ ಗೆದ್ದೆ ಗೆಲ್ತಾರೆ ಅಂತ ನನ್ನ ಅನಿಸಿಕೆ. ಇನ್ನು ಸಾಂಗ್ ಬಗ್ಗೆ ಮಾತಾಡ್ಬೇಕಂದ್ರೆ ಸರ್ ಆಗ್ಲೇ ಬಿರುದು ಕೊಟ್ಬಿಟ್ಟಿದ್ದಾರೆ ಎಕ್ಸ್ಪೆನ್ಸಿವ್ ಸಿಂಗರ್ ಅಂತ. ಇನ್ನು ಮುಂದೆ ಅದನ್ನೇ ಕ್ಯಾರಿ ಮಾಡ್ಬೇಕು ಸರ್ ನೀವು, ಎಕ್ಸ್ಪೆನ್ಸಿವ್ ಸಿಂಗರ್ ಅಂತ. ಸಾಂಗ್ ಏನಕ್ಕೆ ಇಷ್ಟೊಂದೆಲ್ಲ ಎಲಿಮೆಂಟ್ಸ್ ಎಲ್ಲ ಹೇಗೆ ಬಂತು ಅಂತ ಕೇಳಿದಾಗ ಅದಕ್ಕೆ ಎರಡು ಮೈನ್ ರೀಸನ್. ಒಂದು, ಇವ್ರ ಎಕ್ಸ್ಟ್ರೀಮ್ ಪ್ಯಾಷನ್. ಇವರಂತೂ ಇವ್ರಿಗೆ ಏನ್ ಬೇಕಾದ್ರು ಸಿಗೋರ್ಗು ಇವ್ರು ಬಿಡೋದೇ ಇಲ್ಲ. ಆಮೇಲೆ ಇವ್ರು ಎಷ್ಟು ಬಿಡದೇ ಇದ್ರು ಸಾಂಗ್ ಚೆನ್ನಾಗಿ ಬರೋವರೆಗೂ ಚೇತು ಅವ್ರು ಬಿಡಲ್ಲ. ಅದು ನಮ್ಗೆ ಒಂದು ಟ್ಯೂನ್ ಮಾಡಿ ಟ್ರ್ಯಾಕ್ಗೆ ಸಾಂಗ್ ಚೆನ್ನಾಗಿ ಸೌಂಡ್ ಆಗ್ಬೇಕಂದ್ರೆ lyric is the most important thing. ಆಮೇಲೆ ಚೇತು ಸರ್ದು ನಮ್ದು ಆಲ್ಮೋಸ್ಟ್ ಎಲ್ಲ ಕಾಂಬಿನೇಷನ್ಗಳು ವರ್ಕ್ ಆಗಿದೆ. ಈ ಸಾಂಗು ಆ ಲೆವೆಲ್ಗೆ ರೀಚ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಚೇತು ಅವರು ಎಕ್ಸ್ಪೆನ್ಸಿವ್ ಸಿಂಗರ್ ಆಗಿದ್ದಾರೆ, ನಮಗೆಲ್ಲ ಬಹಳ ಸಂತೋಷ. ಅವರನ್ನು ನಮ್ಮ ಇಂಡಸ್ಟ್ರಿಗೆ ಆಸ್ ಎ ಸಿಂಗರ್ welcome ಮಾಡ್ಕೊಳ್ಳೋಣ.
ಎಲ್ಲ ಹೇಳಿ ಹೇಳಿ ಅವ್ರನ್ನ ಎಕ್ಸ್ಪೆನ್ಸಿವ್ ಮಾಡ್ತಾ ಇದ್ದೀರಾ.
ಜೊತೆಗೆ ನೆಕ್ಸ್ಟ್ ಇಯರ್ ಅವ್ರನ್ನ ಕರೀಲೇಬಾರ್ದು ಸಾಂಗ್ ಆಡೋಕ್ಕೆ, ನಾವೆಲ್ಲರಿಗೂ ಎದುರಿಸ್ಬಿಡ್ತಾ ಇದೀವಿ. ಜೊತೆಗೆ ನಮಗೆ ಈ ಸಾಂಗಲ್ಲಿ ಅದಿತಿ ಸಾಗರ್ ಅವರು ಕೂಡ ಹಾಡಿದ್ದಾರೆ. ಅವರು ಬರೋಕ್ಕಾಗಿಲ್ಲ ಅನ್ಸುತ್ತೆ ಇವತ್ತು. ಅವ್ರ ಇನ್ಪುಟ್ ಕೂಡ ತುಂಬಾ ಒಳ್ಳೆ ಇನ್ಪುಟ್ ಇತ್ತು, ತುಂಬಾ ಇಂಟ್ರೆಸ್ಟ್ ಇಂದ ಹಾಡಿದ್ರು. ಜೊತೆಗೆ ಅರುಣ್ ಸಾಗರ್ ಅವರು ಒಳ್ಳೆ ಫ್ರೆಂಡು, ಹಳೆ ಗೆಳೆಯ. ಸೊ ಇಲ್ಲಿ ಇವ್ರ ಕೈಲಿ ಹಾಡಿಸ್ಬೇಕಂದ್ರೆ ಅರುಣ್ ಫೋನ್ ಮಾಡಿ ಮಾಡಿ ಕೇಳೋರು, ಹೇಗೆ ಬರ್ತದೆ, ಚೆನ್ನಾಗಿದೆ, ಲಿರಿಕ್ಸ್ ಹೇಗಿದೆ ಅಂತ ಡಿಸ್ಕಸ್ ಮಾಡಿ ಮಾಡಿ ನಾವು ಸಾಂಗ್ ರೆಕಾರ್ಡ್ ಮಾಡಿದ್ವಿ. ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು 3 to 4 hours ಅವ್ರು ಹಾಡಿದ್ರು. ಅಲ್ಲೂ ಕೂಡ ಇವ್ರಿಗೆ ಏನ್ ಬೇಕು ಅಲ್ಲಿ ಬರೋವರೆಗೂ ಅವ್ರನ್ನ ಬಿಡ್ಲಿಲ್ಲ. ಆದ್ರೂ ಅಷ್ಟೇ ಪೇಷನ್ಸ್ ಇಂದ ಅವ್ರು ಹಾಡಿದ್ರು. ಹಾಗಾಗಿ ಎಲ್ಲರ ಎಫರ್ಟ್ ಸೇರಿ ಈ ಸಾಂಗ್ ಚೆನ್ನಾಗಿ ಬಂದಿದೆ. ಇದೇ ರೀತಿ cinema ನು ಚೆನ್ನಾಗಿ ಬರುತ್ತೆ. ಇವರ ಪ್ಯಾಷನ್ ನಾನು ನೋಡ್ತಾ ಇದ್ರೆ ಮತ್ತೆ ಅವ್ರ ಎಫರ್ಟ್ ನೋಡ್ತಾ ಇದ್ರೆ cinema ಕೂಡ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಬೇಕು. Thank you.
Thank you sir, thank you. ನಿರ್ಮಾಪಕರ ಪರವಾಗಿ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಒಂದೆರಡು ಮಾತಾಡ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ.
ನಮ್ಮದು ಹೊಸ ಸಂಸ್ಥೆ ಮಹೇಶ್ವರಿ ಕಂಬೈನ್ಸ್ ಅಂತ ಶುರು ಮಾಡಿದ್ದೀವಿ.
ಸ್ವಲ್ಪ ಮೈಕ್ ಹತ್ರ ಇಟ್ಕೊಳ್ಳಿ.
ಮಹೇಶ್ವರಿ ಕಂಬೈನ್ಸ್ ಅಂತ ಶುರು ಮಾಡಿದ್ದೀವಿ. ನಮ್ಮ ತಾಯಿಯವರೇ ಪ್ರೊಡ್ಯೂಸರು. ನಾನು ನೋಡ್ಕೋತಿದ್ದೀನಿ, ಕಲಿತಿದ್ದೀನಿ. ಸಾಂಗ್ನ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. cinema ನ ಇದೇ ಥರ ಚೆನ್ನಾಗಿ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಇದು ಮಾಡ್ತಿದ್ದೇವೆ. ಎಲ್ಲರೂ ಆಶೀರ್ವಾದ ಮಾಡಿ, ಒಳ್ಳೇದು ಮಾಡಿ.
ಮೋಹನ್ ಮಾಸ್ಟರ್ ಬಂದಿಲ್ಲ, ಕೊರಿಯೋಗ್ರಫರ್ ಸರ್, ನೀವು ಹೇಳಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಏರಿಯಾ ಹುಡುಗ ಧನುಷ್. ಸಾಂಗಲ್ಲಿ ಏರಿಯಾ ಫುಲ್ಲು ರೌಂಡು, ಅದು RX sound. ಇವನು ಚಿಕ್ಕವನಿದ್ದಾಗಿಂದ ನೋಡ್ತಾ ಇದ್ದೀನಿ, ಅದೇ ಕೆಲಸ ಒಂದು. RX ಅಲ್ಲಿ ಯಾವಾಗಲೂ ಅಷ್ಟೇ, ಏನು ವೀಲಿಂಗು, ಹಿಂದೆ ಒಬ್ಬರನ್ನ ಕೂಡಿಸ್ಕೊಂಡು ಹೋಗೋದು. ನಂಗೆ ಅವಾಗ ಗೊತ್ತಿರಲಿಲ್ಲ, ಪರಿಚಯ ಇರಲಿಲ್ಲ. ಬಟ್ ಎನಿವೆ ಆಮೇಲೆ ಗೊತ್ತಾಯಿತು. ಸೊ ನಾಗಭೂಷಣ್ ಬಂದು ನನಗೆ ತುಂಬ ಹಳೆ ಪರಿಚಯ. ಇನ್ಫ್ಯಾಕ್ಟ್ ನನ್ನ ಸ್ಟೂಡೆಂಟು ನಾಗಭೂಷಣ್ ಡಾನ್ಸ್ ಕ್ಲಾಸಲ್ಲಿ. ಅದಾದಮೇಲೆ ಪರಿಚಯ ಇಲ್ಲಿವರೆಗೂ ಲೈಕ್ ಸ್ನೇಹಕ್ಕೆ ಬೆಳೆದು cinema ವರೆಗೂ ಬಂದಿದೆ, ಪ್ರೊಫೆಷನ್ ಕೂಡ ಆಗಿದೆ. ನಂಗೆ ತುಂಬ ಇಷ್ಟ ಆಯಿತು ಸಾಂಗು. ನಾನು ಆ್ಯಕ್ಚುಲಿ ನಾಗಭೂಷಣ್ಗೆ ಪ್ರತಿ ಸಲ ಹೇಳ್ತಿದ್ದೆ, ಬೇಡ ಇದನ್ನು cinema ಗೆ ಇಟ್ಕೊಳ್ಳಿ, ಲಾಂಚ್ಗೆಲ್ಲ ಇಡಬೇಡಿ, ಸಖತ್ತಾಗಿದೆ, ಎನರ್ಜೆಟಿಕ್ ಆಗಿದೆ, ಎಂಟ್ರಿಗೆ ಹೀರೋಗೆ ಸಖತ್ತಾಗಿರುತ್ತೆ ಅಂತ. ಬಟ್ ಏನೋ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ. I think ಇವಾಗ ನೆಕ್ಸ್ಟ್ ಮಾಸ್ ಒಂದು ಎಂಟ್ರಿ ಸಾಂಗು ಇದಕ್ಕಿಂತ ಜೋರಾಗಿರಬೇಕು, ಅದನ್ನು ಅವರು ನೋಡ್ಕೋಬೇಕು ಅಷ್ಟೇ. ಎನಿವೆ ಆಲ್ the best ಧನುಷ್ಗೆ, ನಾಗಭೂಷಣ್ಗೆ. ಈ ಸಾಂಗ್ ಆ್ಯಕ್ಚುಲಿ ತುಂಬ ಡಿಸ್ಕಷನ್ ಆಗಿ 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 ಮೋಹನ್ ನಾನು ಬಂದು ಇಬ್ಬರು ಲೈಕ್ ಒಂಥರ ಚಡಿ ದೋಸ್ತ್ ಥರನೇ. ಮೋಹನ್ ಬಂದು KGF choreographer, ಇವತ್ತು ಬಂದಿಲ್ಲ ಅವನು. ಸೊ ಇಬ್ಬರು ಸೇರಿ ಡಿಸ್ಕಸ್ ಮಾಡಿ, ನಾಗಭೂಷಣ್ ನಮ್ಮ ತಲೆಯೆಲ್ಲ ತಿಂದು, ನಾವು ಅವ್ರ ತಲೆ ತಿಂದು ಒಂದು ತಕ್ಕ ಮಟ್ಟಕ್ಕೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಕಾಲಾವಕಾಶ ಇದ್ದಿದ್ದೇ ಅಷ್ಟು. ಹಾಗಾಗಿ ಇವಾಗ ಏನು ನೋಡಿದ್ರೆ ಇನ್ನೊಂದು ಸ್ವಲ್ಪ ಇತ್ತು ಫುಟೇಜ್, ಆ್ಯಕ್ಚುಲಿ ಯೂಸ್ ಮಾಡೋಕ್ಕಾಗಲಿಲ್ಲ. ಅದರ್ವೈಸ್ ಫುಲ್ ಫ್ಲೆಡ್ಜಲ್ಲಿ ಫುಲ್ ಸಾಂಗೇ ಶೂಟ್ ಮಾಡಬೇಕು ಅಂತ ಇದ್ವಿ, ಆಗಲಿಲ್ಲ. ಬಟ್ ಶ್ಯೂರ್ ಫಿಲ್ಮ್ ಸ್ಟಾರ್ಟ್ ಆದಮೇಲೆ I think ಇನ್ನೂ ಭರ್ಜರಿಯಾಗಿ ಮಾಡೋಣ.
ಮೊದಲನೇದಾಗಿ ಇದು ಜೀವ ಕೊಟ್ಟ ತಾಯಿ ನಮ್ಮ ಗಿರಿಜಮ್ಮ ಆದರೆ ಜೀವನ ಕೊಡ್ತಿರೋ ತಾಯಿ ಸರಸ್ವತಮ್ಮ, ಅವರಿಬ್ಬರ ಆಶೀರ್ವಾದದೊಂದಿಗೆ ನನ್ನ ಮಾತನ್ನು ಶುರು ಮಾಡ್ತಾ ಇದ್ದೀನಿ. ಇದೇನೆಂದರೆ ಸುಮಾರು ವರ್ಷಗಳಿಂದ ನಾನು ಒಂದು 10 ವರ್ಷದಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ ಸುಮಾರು 10 ವರ್ಷ ಅಂದರೆ 10ಕ್ಕೂ ಹೆಚ್ಚು ನಿರ್ದೇಶಕರ ಕೆಳಗಡೆ ಕೆಲಸ ಮಾಡಿ ಈಗ ನಿರ್ದೇಶನ ಮಾಡ್ತಾ ಇದ್ದೀನಿ. ಏನಂತ ಸಾರಿ, ಫಸ್ಟು cinema ಸ್ವಲ್ಪ ನರ್ವಸ್ ಆಗ್ತಾ ಇದೆ. ಯಾಕಂದರೆ ಇಷ್ಟು ಇದೊಂದು ಒಂದು 15 ವರ್ಷದ, ಇದು 15 ವರ್ಷ ಅಲ್ಲ, ನಾನು ಚಿಕ್ಕ ವಯಸ್ಸಿಂದ ನನಗೆ ಒಬ್ಬ ಡೈರೆಕ್ಟರ್ ಆಗ್ಬೇಕು ಅನ್ನೋದು ಒಂದು ಕನಸು. ಸೊ ಆ ಕನಸು ಇವತ್ತಿಂದ ಶುರು ಆಗ್ತಾ ಇರೋದಕ್ಕೆ ನನಗೆ ಮಾತುಗಳು ಸ್ವಲ್ಪ ಏರುಪೇರು ಆಗ್ಬೋದು. ಅದಕ್ಕೆ ನೀವೆಲ್ಲ ಕ್ಷಮಿಸ್ತೀರಾ ಅಥವಾ ಕ್ಷಮಿಸಿ ನಮ್ಮನ್ನು ಮುಂದೆ ತೊಗೊಂಡೋಗ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಈ ಮಾತುಗಳನ್ನ ಮತ್ತೆ ಮುಂದುವರಿಸ್ತಾ ಇದ್ದೀನಿ.
ಸರ್, ನಿಮ್ಮ ಕೆಲಸ ತುಂಬ ಮಾತಾಡಿದೆ ಆಲ್ರೆಡಿ, ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಮಾತಾಡಿ, ಆರಾಮಾಗಿ ಮಾತಾಡಿ.
ಸ್ಮರಣೀಯ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರನ್ನ ಸ್ಮರಿಸುತ್ತಾ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನನ್ನ ಕಲಿಕೆಗೆ ಕಾರಣರಾದ ನನ್ನ ಎಲ್ಲ ಗುರುಗಳು, 10 ನಿರ್ದೇಶಕರು ಮತ್ತು ನಾನು ನೋಡಿದಂಥ ಸಿನಿಮಾದ ನಿರ್ದೇಶಕರು ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ನೆರೆದಿರುವಂಥ ಪತ್ರಿಕಾ ಮಿತ್ರರು, ಮಾಧ್ಯಮ ಮಿತ್ರರು ಹಾಗೂ ಮತ್ತು ಗಣ್ಯರಾದ Umapathi sir, Deepu sir, Chethu sir, Mahesh sir ಮತ್ತು ನಮ್ಮ ಗೌಸ್ ಸರ್, ಇವರೆಲ್ಲರಿಗೂ ನನ್ನ ರೇವಣ್ಣ ಸರ್, ಎಲ್ಲರಿಗೂ ನನ್ನ ಒಂದು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತಾ ನನ್ನ ಒಂದು ಕಿರು ಪರಿಚಯ ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ನಾಗಭೂಷಣ್. ಸುಮಾರು 12 ವರ್ಷದಿಂದ 10ಕ್ಕೂ ಹೆಚ್ಚು ನಿರ್ದೇಶಕರ ಕೆಳಗಡೆ ಕೆಲಸ ಮಾಡಿ, ಅಸಿಸ್ಟೆಂಟ್, ಅಸೋಸಿಯೇಟ್ ಹಾಗೂ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೀನಿ. Masterpiece, John Johnny Janardhan, Kanaka, Johnny Johnny yes papa, ಈಗ ನಿನ್ನೆ ಫಿಲಿಮ್ ಫೇರ್ ಕ್ರಿಟಿಕ್ಸ್ ಅವಾರ್ಡ್ ಬಂದಿರೋ ಒಂದು ಧರಣಿ ಮಂಡಲಕ್ಕೂ ಕೋ ಡೈರೆಕ್ಟರ್ ಆಗಿ ಮತ್ತು ಒಂದು ಕೋ ರೈಟರ್ ಆಗಿ ಕೆಲಸ ಮಾಡಿದ್ದೀನಿ. ಮತ್ತು ಚೀತಾ ಸಿನಿಮಾಗೆ ಪ್ರಜ್ವಲ್ ದೇವರಾಜ್ ಅವರ ಸ್ಟಾರಿಂಗ್ ಚೀತಾ ಸಿನಿಮಾಕ್ಕೆ ನನ್ನ ಡೈಲಾಗ್ ರೈಟರ್ ಆಗಿ ಡೆಬ್ಯೂ ಕೂಡ ಮಾಡ್ತಾ ಇದ್ದೀನಿ. ಅದು ಈಗ ಶೂಟಿಂಗ್ ಹಂತದಲ್ಲಿದೆ. ಇನ್ನು ಇಷ್ಟು ಎಕ್ಸ್ಪೀರಿಯನ್ಸ್ಗಳ ಒಂದು ಅನುಭವದಿಂದ ನಾನೊಂದು ಮೊದಲನೇ ಹೆಜ್ಜೆಯಾಗಿ ಮ್ಯಾಡಿ ನಿಕ್ ನೇಮ್ ಆಫ್ ವೈಲೆನ್ಸ್ ಚಿತ್ರನ ನಿರ್ದೇಶನ ಮಾಡ್ತಾ ಇದ್ದೀನಿ. ಮ್ಯಾಡಿ ನಿಕ್ ನೇಮ್ ಆಫ್ ವೈಲೆನ್ಸ್ ಇದು ಒಂದು ಗ್ಯಾಂಗ್ಸ್ಟರ್ ಕಥೆಯಾಗಿದೆ. ಇದು ಉತ್ತರ karnataka ದ ಒಂದು ಸೋಷಿಯಲ್ ಇಶ್ಯೂನ ಅಡ್ರೆಸ್ ಮಾಡಿ ಬೆಂಗಳೂರಲ್ಲಿ ಸೆಟಪ್ ಮಾಡಿಕೊಂಡು ಸ್ಕ್ರೀನ್ ಪ್ಲೇಯಲ್ಲಿ ಅಳವಡಿಸ್ಕೊಂಡು ಒಂದು ಗ್ಯಾಂಗ್ಸ್ಟರ್ ಅಂದರೆ ಒಂದು ಗ್ಯಾಂಗ್ಸ್ಟರ್ನ ಡ್ರೈವನ್ ಸಿನಿಮಾವಾಗಿ ಸ್ಕ್ರೀನ್ ಪ್ಲೇಯಲ್ಲಿ ಮಾಡಿಕೊಂಡು ನಾನು ಈ cinema ನ ಮಾಡ್ತಾ ಇದ್ದೀನಿ. ಇದು ಬೆಂಗಳೂರು, ಉತ್ತರ karnataka ಮತ್ತು ಕೋಲಾರದಲ್ಲಿ ಶೂಟಿಂಗ್ ಮಾಡೋ ಪ್ಲ್ಯಾನ್ ಇದೆ. ಇದು ಮುಂದಿನ ತಾರಾಂಗಣದ ಬಗ್ಗೆ ಹಂತ ಹಂತವಾಗಿ ನಾವು ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀವಿ. ಸಾರಿ,
ನೀರು ಬೇಕಾ ಸರ್? ಚೂರು ನೀರು ಕೊಡಿ, ಕೊಡಿ.
ಫಸ್ಟ್ cinema ಸ್ವಲ್ಪ ನರ್ವಸ್ ಆಗ್ತಾ ಇದೆ.
ಪರವಾಗಿಲ್ಲ ಪರವಾಗಿಲ್ಲ.